ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೆ ಅಲ್ಪಸಂಖ್ಯಾತರ ವಿರುದ್ಧದ ಭಾಷಣವನ್ನು ಮುಂದುವರಿಸಿದ್ದಾರೆ. ರಾಜಸ್ಥಾನದಲ್ಲಿ ಅಲ್ಪಸಂಖ್ಯಾತರ ವಿರುದ್ಧವಾಗಿ ದ್ವೇಷ ಭಾಷಣವನ್ನು ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗಿದ್ದಂಥ ಮೋದಿ ಮತ್ತೊಮ್ಮೆ ತಮ್ಮ ತವರಲ್ಲೂ ಕೂಡ ಇದೇ ರೀತಿ ಭಾಷಣವನ್ನು ಮಾಡಿದ್ದಾರೆ. congress ನೇತೃತ್ವದ ಇಂಡಿಯಾ ಕೂಟವನ್ನು ಟೀಕಿಸುವ ಭರದಲ್ಲಿ ದ್ವೇಷದ ಭಾಷಣ ಮಾಡಿದ್ದಾರೆ. ಗುಜರಾತ್ನ ಆನಂದ್ ಜಿಲ್ಲೆಯಲ್ಲಿ bjp ಪರವಾಗಿ ಪ್ರಚಾರ ಸಮಾವೇಶದಲ್ಲಿ ಮಾತನಾಡಿದಂಥ ಅವರು, ಇಂಡಿಯಾ ಮೈತ್ರಿಕೂಟದ ಇನ್ನೊಂದು ರಣನೀತಿ ಇದೀಗ ಹೊರಗಡೆ ಬಂದಿದೆ, ಅದರ ನಾಯಕರೇ ದೇಶದ ಮುಂದೆ ಇದನ್ನು ಇಟ್ಟಿದ್ದಾರೆ. ಇಂಡಿಯಾ ಒಕ್ಕೂಟ ಮುಸಲ್ಮಾನರಿಗೆ ವೋಟ್ ಜಿಹಾದ್ ನಡೆಸಿ ಅಂತ ಹೇಳಿ ಕರೆ ಕೊಟ್ಟಿದ್ದಾರೆ ಅಂತ ಪ್ರಧಾನಿ ಮೋದಿ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್ನಂತೆ ಇದೀಗ ವೋಟ್ ಜಿಹಾದ್ ಶುರು ಮಾಡ್ತಾ ಇದ್ದಾರೆ. ಎಲ್ಲ ಮುಸಲ್ಮಾನರು ಕೂಡ ಒಗ್ಗಟ್ಟಾಗಿ ವೋಟ್ ಜಿಹಾದ್ ಮಾಡಬೇಕು ಅಂತ ಹೇಳಲಾಗಿದೆ ಅಂತ ಹೇಳಿ ವಿಪಕ್ಷಗಳ ಈ ನಡೆಯನ್ನು ನಾನು ಖಂಡಿಸ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಜೊತೆಗೆ ಇದು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವಕ್ಕೆ ಮಾಡಿದ ಅಪಮಾನ. ಲವ್ ಜಿಹಾದ್ ಬಗ್ಗೆ ಕೇಳಿದ್ವು, ಲ್ಯಾಂಡ್ ಜಿಹಾದ್ ಬಗ್ಗೆಯೂ ನಾವು ಕೇಳಿದ್ವು, ಇದೀಗ ವೋಟ್ ಜಿಹಾದ್ ಕೇಳಿದ್ದೀವಿ ಅಂಥೇಳಿ ಅವರು ಮಾತನಾಡಿದ್ದಾರೆ. ಸುಶಿಕ್ಷಿತ ಮುಸ್ಲಿಂ ಕುಟುಂಬದ ಈ ಒಂದು ವಿಚಾರ, ಇಂಥ ಒಂದು ವಿಚಾರ ಆಚೆ ಬಂದಿದೆ. ಸಾಮಾನ್ಯ ಮದರಸಾದಿಂದ ಹೊರಬಂದಂಥ ಮಕ್ಕಳು ಇದನ್ನು ಹೇಳಿದ್ದಲ್ಲ, ತುಂಬ ಚೆನ್ನಾಗಿ ಓದಿಕೊಂಡಂಥ ಮುಸ್ಲಿಂ ಕುಟುಂಬ, ಸುಶಿಕ್ಷಿತ ಮುಸ್ಲಿಂ ಕುಟುಂಬದ ಕಡೆಯಿಂದಾನೇ ಇಂಥ ಸ್ಟೇಟ್ಮೆಂಟ್ ಆಚೆ ಬಂದಿದೆ. congress ನ ಉನ್ನತ ಸ್ಥಾನದಲ್ಲಿರುವ ಕುಟುಂಬದಿಂದ ಈ ಮಾತು ಕೇಳಿ ಬಂದಿದೆ. ಮುಸಲ್ಮಾನರಿಗೆ ವೋಟ್ ಜಿಹಾದ್ ನಡೆಸಬೇಕು ಅಂತ ಹೇಳಿ ಕರೆ ಕೊಡಲಾಗಿದೆ ಅಂತ ಈ ಮುಸಲ್ಮಾನ ಕುಟುಂಬ ಹೇಳಿದೆ ಅಂತ ಮೋದಿಯವರು ಮಾತನಾಡಿದ್ದಾರೆ.
की नीति को ही आगे बढ़ाती है। एक तरफ इंडी गठबंधन, इंडी गठबंधन की एक और रणनीति की पोल उसके ही नेता ने देश के सामने खोल दी है। अब इंडी गठबंधन ने मुसलमानों से।